ಬೇಟ ಆಹಾರ ನಾನು ತಂದಿಲ್ಲ, ಹಂಗಾಗಿ ಅಣ್ಣಂಗ ಅನ್ನ ಐತಿಲ್ಲ.
ಆಮೇಲೆ ನನ್ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಐತೆ, ಆಮೇಲೆ ಲಾಸ್ಟ್ ಅಲ್ಲಿ ಕೊಡ್ತೀನಿ, ವಿಡಿಯೋ ಕವರ್ ಮಾಡ್ರಿ ಲಾಸ್ಟ್ ಅಲ್ಲಿ.
ಇರ್ಲಿ ಇರ್ಲಿ, ಗಿಫ್ಟ್ ಏನಾರು ಆಗ್ಲಿ. ನಿಜವಾಗ್ಲೂ ನನಗೆ ಇಲ್ಲಿ ಅಣ್ಣ ನೋಡೋರ್ಗು ಮೈರೋಮ ಜುಮ್ ಅಂತ ಇತ್ತು. ಸುಮಾರು ದಿವಸ ಆಗೋಯ್ತು. ಅಣ್ಣನ ಪಾಡಿಗೆ ಅಣ್ಣ ಬಿಜಿ, ನನ್ನ ಪಾಡಿಗೆ ನಾನ್ ಬಿಜಿ. ಪ್ರತಿಯೊಬ್ರು ಕೇಳೋದಷ್ಟೇ, ನಿಮ್ಮ ಅಣ್ಣನ ಭೇಟಿ ಮಾಡ್ಲಿಲ್ವಾ, ನಿಮ್ಮ ಯಜಮಾನ್ರು ಭೇಟಿ ಮಾಡ್ಲಿಲ್ವಾ, ಎಲ್ಲವ್ರೆ ಹೆಂಗವ್ರೆ ಅಂತ. ಈ ಊರಿಗೆ ನಾನು ಬಂದೇ ಇಲ್ಲ ಒಂದ್ಸರಿನೂ. ಅಣ್ಣಂಗೋಸ್ಕರ ಬಂದೆ. ಇಲ್ಲಿ ಬಂದ ತಕ್ಷಣ ಇಷ್ಟೊಂದು ಪ್ರೀತಿ ನೋಡಿ ಭಾರಿ ಖುಷಿ ಆಯ್ತು. ಇಡೀ ಕರ್ನಾಟಕದಾದ್ಯಂತ ಸ್ನೇಹ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಈ ಸ್ನೇಹದಲ್ಲಿ ಕೊನೆವರೆಗೂ ಹಿಂಗೆ ಉಳಿಸ್ಕೊಂಡು ಹೋಗಕ್ಕೆ ಪ್ರಯತ್ನ ಪಡ್ತೀವಿ. ಪ್ರಯತ್ನ ಅಲ್ಲ, ಕೊನೆವರೆಗೂ ಇರ್ತೀವಿ.
ಪ್ರಯತ್ನ ಇಲ್ಲ, ಇದ್ದೇ ಇರ್ತೀವಿ, ಪ್ರಯತ್ನ ಪಡ್ತೀವಿ. ಆಲ್ರೆಡಿ ಬಿಗ್ ಬಾಸ್ ಮನೆಯಲ್ಲೇ ಇದ್ದು ಜಯಿಸ್ಕೊಂಡ್ ಬಂದಿದ್ರಿ, ಇನ್ನು ಹೊರಗಿನ ಜಗತ್ತಲ್ಲಿ ಆಗಲ್ವಾ? ಫ್ರೆಂಡ್ಶಿಪ್ ಅನ್ನೋದಕ್ಕನ್ನ ಒಂದು ಬ್ರದರ್ಲಿ, ನಾನು ಒಂದು ಅಣ್ಣ ತಮ್ಮ ಅಂದ್ರ ತರ ನಾವಿರೋದು. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೂ ನಾವು ಅಷ್ಟೇ. ಇದ್ರಲ್ಲಿ ಎಷ್ಟೋ ಅಡಚಣೆಗಳು ಬರ್ತದೆ, ಇದ್ರೂನು ನಾವ್ ಅದನ್ನೆಲ್ಲ ಜಯಿಸ್ಕೊಂಡ್ ಬಂದಿದ್ದೀರಿ.
ಆಮೇಲೆ ಇಡೀ ಕರ್ನಾಟಕದ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರಿ, ಒಂದ್ 2 ನಿಮಿಷ ಹೇಳ್ಬಿಡ್ತೀನಿ.
ಭಾಷಣ ತರ ಮಾಡ್ಬೇಡ, ಹಂಗೆ ಮಾತಾಡು.
ಅದಕ್ಕೆ
ಮಾಡ್ತಾರಂತೆ ಅವರು.
ಇದೊಂದು ಸೆಗ್ಮೆಂಟ್ ಸಪ್ರೇಟ್ ಹೇಳ್ತೀನಿ ನಾನು. ಆಮೇಲೆ ನಿನ್ನೆ ಪ್ರೋಗ್ರಾಮ್ಗೆ ಹೋಗಿದ್ದೆ, ಸ್ಕೂಲ್ ಪ್ರೋಗ್ರಾಮ್ಗೆ. ಅಲ್ಲಿ ನನಗಿಂತ ಅಣ್ಣ ಕೇಳ್ತಾವ್ರೆ, ಹಳ್ಳಿ ಕಾರ್ ಹಳ್ಳಿ ಕಾರ್ ಜೈ, ಹಳ್ಳಿ ಕಾರ್ ಜೈ ಇದು ಚಿಕ್ಕ ಚಿಕ್ಕ ಮಕ್ಳೆಲ್ಲ.
ಅಣ್ಣ ಹೋದ್ರೆ ನಿಮ್ಮನ್ ಕೇಳ್ತಾರೆ,
ಭಾರಿ ಖುಷಿ ಆಯ್ತು ನನಗೆ. ಹಂಗಾಗಿ ಬಂದಿದ್ದೀನಿ, ಅಣ್ಣ ನೋಡಾಯ್ತು, ಖುಷಿ ಆಗ್ತೈತೆ. I love you ಅಣ್ಣ, I love you. Jai Hallikar. ನಡ್ರಿ ಮುಂದಕ್ಕೆ ಹೋಗೋಣ. ಈಗ
ಬಿಸಿ ನಿನ್ನೆ ಇಮಿಡಿಯೇಟ್ ಮಾಡ್ಸಿದ್ದು ಸಂತು ಪಂತು ಅಂತ ಡಾಲರ್ ನನ್ನ ಕಡೆಯಿಂದ.
ಏ ಅಣ್ಣ
ನಂದು ಜೈ ಹಳ್ಳಿ ಕಾರ್.
ಇಬ್ರು ಜೊತೆಗೆ Same dollar.
ಹಾ.
ಏನಾದ್ರು ಡಾಲರು ಸಂತು ಬಂತು.
ಆಮೇಲೆ ಒಂದು ಇಂಟರ್ವ್ಯೂ ಎತ್ತಿರಂತೆ, ಇಲ್ಲ ಗಿಫ್ಟ್ ಕೊಡೋಣ.
ಇದು ಯಾಕೆ ಬೇಕಾಗಿತ್ತೇನೋ?
ಇನ್ನ ಇದು ಕಮ್ಮಿ, ಇದು ಸ್ಟಾರ್ಟಿಂಗ್, ಇನ್ನ ಐತೆ. ಎಲ್ಲ ಜಾಸ್ತಿ ಐತೆ. ಅಣ್ಣ, ಬಂದವ್ರೆ ನಿಮ್ ಜೊತೆ. ಬಾಳ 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 ಜಾಗ ಬಿಡ್ರಣ.